ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ತೆ.
ಸರ್, ನಮಸ್ಕಾರ.
ಹಾಂ, ನಮಸ್ತೆ ಸರ್.
ನನ್ನ ದೋಸ್ತ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹ್ಞೂ ಸರ್, ದೋಸ್ತು 2018 ಮಾಡಲು.
2018.
Single owner.
Documents running ಇದಾನ?
ಡಾಕ್ಯುಮೆಂಟ್ ಎಲ್ಲ ಫ್ರೆಶ್ ಮಾಡಿಕೊಡ್ತೀನಿ ಸರ್.
ಫ್ರೆಶ್ ಆಗಿ ಮಾಡಿಸ್ಕೊಡಿದ್ದೀರಾ?
ಹಾಂ.
ಯಾವ್ದಾದ್ರು ಲೋನ್ ಇದೆ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಲೋನ್ ಕ್ಲಿಯರ್ ಐತೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
80,000 ಆಗುತ್ತೆ ಸರ್, 80,000 ಚಿಲ್ಲರೆ ಆಗುತ್ತೆ.
Tyre condition?
Sir, tyre ಎಲ್ಲ 70% ಐತೆ. ಹಾಂ.
ದೋಸ್ತಲ್ಲಿ ಯಾವ್ದು ಗಾಡಿ ಇದು?
ದೋಸ್ತ್ LS.
Power ಸ್ಟೇರಿಂಗಾ?
ಹಾಂ, ಪವರ್ ಸ್ಟೇರಿಂಗ್.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ ಇದು?
ಸರ್, ಮೈಲೇಜ್ ಒಂದು 15ರಿಂದ 16 ಬರುತ್ತೆ.
15, 16.
ಹಾಂ.
ಬ್ಯಾಕ್ ಸೈಡ್ ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಹೊಸ ಹೊಸ ತೊಟ್ಟಿ ಸರ್.
ಹೊಸ ತೊಟ್ಟಿ ಹಾಕ್ಸಿದ್ದೀರಾ?
ಹೊಸ ತೊಟ್ಟಿ ಹಾಕ್ಸಿದ್ದೀನಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಹಾಕ್ಸಿದ್ದೀರಾ ಗಾಡಿಗೆ?
Sir, fitting.
Stickering ಆಗೈತೆ, ವೀಲ್ ಕ್ಯಾಪು?
ಹಾಂ, ವೀಲ್ ಕ್ಯಾಪು, ಡೋರ್ ಇದಾರೆ.
ಸಿಸ್ಟಮು?
ಹಾಂ.
ಸಿಸ್ಟಮ್ ಇದೆ ಒಳಗಡೆ ಇಲ್ವಾ?
ಸಿಸ್ಟಮ್ ಇಲ್ಲ ಸರ್.
ಸಿಸ್ಟಮ್ ಇಲ್ಲ.
ಇಲ್ಲ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ?
ಎಲ್ಲ ಗುಡ್ ಕಂಡೀಷನ್ ಇದೆ ಸರ್, ಸಿಂಗಲ್ ಓನರು.
ಹ್ಮ್. ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ತುಮಕೂರು ಸರ್.
ತುಮಕೂರು?
ಹಾಂ.
ಅಲ್ಲಿ ಲೋಕಲ್?
ಹಾಂ, ತುಮಕೂರು ಲೋಕಲ್ ಸಿಟಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, 5,60,000 ರೂಪಾಯಿ ಹೇಳ್ತಿದೆ.
5.60.
ಹಾಂ, ಸಣ್ಣ ಪುಟ್ಟ ನೆಗೋಷಿಯೇಟ್ ಮಾಡ್ಕೊಡ್ತೀನಿ.
ಲೋನ್ ಆಪ್ಷನ್ ಸಿಗುತ್ತೆ ಗಾಡಿಗೆ?
ಹ್ಞೂ ಸರ್, ಸಿಗುತ್ತೆ.
ಲೋನ್ ಆಪ್ಷನ್ ಸಿಗುತ್ತೆ. 5.60 ಹೇಳ್ತಾ ಇದ್ದೀರಾ?
ಹಾಂ.
ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಆಗುತ್ತಾ?
ಹ್ಞೂ ಸರ್, ಆಗುತ್ತೆ.
ಒಂದು ಫೈನಲ್ ಎಷ್ಟಕ್ಕೆ ಆಗುತ್ತೆ ಇದು ಗಾಡಿ?
ಸರ್, ಒಂದು 5.30 ಕೊಡ್ತೀನಿ ಸರ್.
5.30?
ಹಾಂ.
ಲೋನ್ ಎಷ್ಟಾಗುತ್ತೆ ಗಾಡಿ ಇದು?
ಲೋನಾ ಸರ್?
ಲೋನ್ ಎಷ್ಟಾಗುತ್ತೆ?
ಸರ್, ಲೋನ್ ಒಂದು 4.5ರಿಂದ 5 ಲಕ್ಷ ಲೋನ್ ಆಗುತ್ತೆ ಸರ್.
4.5ರಿಂದ 5 ಲೋನ್ ಆಗ್ತದೆ.
ಹ್ಞೂ.
ತುಮಕೂರು ಲೊಕೇಶನ್?
ಹಾಂ, ತುಮಕೂರು ಲೊಕೇಶನ್.
ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಆಗಿ ಮಾಡ್ಕೊಡ್ತೀರಾ?
ಎಲ್ಲ ಫ್ರೆಶ್ ಮಾಡಿಕೊಡ್ತೀನಿ ಸರ್.
ಅಪ್ಡೇಟ್ ಮಾಡ್ತೀವಿ ಗಾಡಿ.
ಏನು ಸರ್?
ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ ಸರ್, ಮಾಡ್ತೀವಿ, ಮಾಡಿರಿ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay.
Okay, okay, thank you.
Okay.